ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ, 34ನೇ ಸಂಚಿಕೆ. ಇವತ್ತು ಬಹುಮುಖ್ಯವಾಗಿ ನಮ್ಮ ಕರ್ನಾಟಕ ರಾಜ್ಯದ ಮಹಾರಾಷ್ಟ್ರದ ಗಡಿಭಾಗದಲ್ಲಿರುವ ಬೆಳಗಾವಿ ಸುವರ್ಣಸೌಧದಲ್ಲಿ ನಡೆದಿರ್ತಕ್ಕಂಥ ಚಳಿಗಾಲ ಅಧಿವೇಶನದ ವಿಷಯವನ್ನು ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಜನ ಏನು ಮಾತನಾಡ್ತಾ ಇದ್ದಾರೆ, ಬಹಳ ಬಹಳ ವಿಷಾದನೀಯವಾಗಿ ಮಾತನಾಡ್ತಾ ಇದ್ದಾರೆ ಅಂತ ಕೇಳಿ ಬರ್ತಾರೆ. ಯಾಕಪ್ಪ ಅಧಿವೇಶನದ ಬಗ್ಗೆ ಯಾಕೆ ವಿಷಾದನೀಯ ಅಂದರೆ, ಸುಮಾರು ಕೋಟ್ಯಾಂತರ ಹಣ ನಮ್ಮ ಟ್ಯಾಕ್ಸ್ ಹಣವನ್ನು ಖರ್ಚು ಮಾಡಿ ಅಲ್ಲಿ ಅಧಿವೇಶನದಲ್ಲಿ ಮಾತನಾಡ್ತಕ್ಕಂಥ ಮಾತುಗಳು, ಕೇಳ್ತಕ್ಕಂಥ ಪ್ರಶ್ನೆಗಳು, ಕೊಡ್ತಕ್ಕಂಥ ಉತ್ತರಗಳು ಎಷ್ಟು ನಮಗೆ ಸಹಕಾರಿಯಾಗಲಿವೆ ಅಂತಕ್ಕಂಥ ಮಾತು ಕೇಳ್ಪಡ್ತಾ ಇದೆ. ಏನಾಗಿದೆ ಅಂದರೆ, ಇನ್ನೊಂದು ಮುಖ್ಯವಾದ ವಿಷಯ ಜನ ಏನು ಹೇಳ್ತಾರೆ ಅಂದರೆ, ವಿಧಾನಸಭೆಯ ಅಧ್ಯಕ್ಷರು, ವಿಧಾನ ಪರಿಷತ್ ಸಭಾಪತಿಗಳು ಇವರು ಇರುವುದು ಯಾಕೆ? ಅದು ಸಂವಿಧಾನದ ದತ್ತವಾಗಿ ಬಹಳ ಗೌರವಪೂರ್ಣವಾಗಿರ್ತಕ್ಕಂಥ ಒಂದು ಹುದ್ದೆ. ಅವರ ಅನುಮತಿ ಇಲ್ಲದೆ ಒಂದು ತೃಣ ಕೂಡ ಅಲುಗಬಾರದು ಅಂತ ಕೇಳ್ಪಟ್ಟಿದ್ದೇನೆ, ಜನ ಮಾತಾಡ್ತಾ ಇದ್ದಾರೆ. ಈಗ ಏನಾಗ್ತಾ ಇದೆ, ವಿಧಾನಸಭೆಯ ಅಧ್ಯಕ್ಷರು, ವಿಧಾನ ಪರಿಷತ್ತಿನ ಸಭಾಪತಿಗಳು ಮೇಲೆ ಕೂತು ಎಷ್ಟು ಹೇಳಿದರೂ ಕೂಡ, ವಿನಂತಿ ಮಾಡಿದರೂ ಕೂಡ ಸಭ್ಯತೆಯನ್ನ ಮರೆತು ಕೆಲವು ಸದಸ್ಯರು, ಕೆಲವು ಮಂತ್ರಿಗಳು ಮಾತಾಡ್ತಿದ್ದಾರೆ. ಇದು ಬಹಳ ಕೆಟ್ಟ ಪ್ರವೃತ್ತಿ ಅಂತಕ್ಕಂಥ ಮಾತನ್ನು ಕೂಡ ಈ ರಾಜ್ಯದ ಜನ ಮಾತನಾಡ್ತಾರೆ. ಮೊನ್ನೆ ಯಾರೋ ಒಬ್ಬರು ಪ್ರಸ್ತಾಪ ಮಾಡಿದರು ವಿಧಾನಸಭೆಯಲ್ಲೇ, ಒಬ್ಬ ಸಚಿವರು ಎಷ್ಟು ಸಲ ವಿಧಾನಸಭೆಯ ಅಧ್ಯಕ್ಷರ ಅನುಮತಿ ಕೇಳಿ ಮಾತನಾಡಿದ್ದಾರೆ ಪ್ರಶ್ನೆ ಮಾಡಿಬಿಟ್ರು. ಅದಕ್ಕೆ ಉತ್ತರವೇ ಇಲ್ಲ. ಈಗ ಉದಾಹರಣೆಗೆ ಗುರ್ಮಿಟ್ಕಲ್ ಶಾಸಕರು ಮಾತಾಡ್ತಾ ಇದ್ದಾರೆ, ಆ ಕಡೆಯಿಂದ 4 ಶಾಸಕರು, ಈ ಕಡೆಯಿಂದ 4 ಶಾಸಕರು, ಇಡೀ ಸದನವನ್ನೇ ಗೊಂದಲದ ಗೂಡನ್ನಾಗಿ ಮಾಡಿದರು ಅಂತ ಜನ ಹೇಳ್ತಾ ಇದ್ದಾರೆ. ಈಗ ಶಾಸನ ಸಭೆಯ ಸದಸ್ಯರುಗಳು ಗೌರವಾನ್ವಿತರು, ಸಂವಿಧಾನದತ್ತ ಹುದ್ದೆಗೆ ಚುನಾಯಿತರಾಗಿ ಹೋಗಿರ್ತಕ್ಕಂಥವ್ರು. ನಿಮ್ಮನ್ನು ನೋಡಿ ಈ ರಾಜ್ಯ, ಈ ದೇಶ ನಡೆದುಕೊಳ್ಳಬೇಕಾಗ್ತದೆ. ಪರಿಸ್ಥಿತಿ ಏನಾಗಿದೆ, ಗ್ರಾಮ ಪಂಚಾಯಿತಿ ಸಭೆಗಳಿಗಿಂತಲೂ ವಿಧಾನಸಭೆಯ ಅಧಿವೇಶನದಲ್ಲಿ ಗಲಾಟೆ ಜಾಸ್ತಿ ಆಗ್ತಾ ಇದೆ, ರೂಟ್ ಬಿಟ್ಟು ಹೋಗ್ತಾ ಇದೆ ಅಂತಕ್ಕಂಥ ಮಾತು ಜನರಿಂದ ಕೇಳ್ಪಟ್ಟಿದ್ದೇವೆ. ಹಾಗಾಗಬಾರದು. ಏನಾಗಿದೆ, ಈ ಅಧಿವೇಶನ ಸಾರ್ಥಕ ಆಗಬೇಕು. ಬಹಳ ಕಡೆ ಏನು ಕೇಳ್ಪಟ್ಟಿದ್ದೇವೆ ಜನರಿಂದ ಅಂದರೆ, ಮೊಗಸಾಲೆಯಲ್ಲಿ ಒಬ್ಬರನ್ನು CM ಮಾಡುವ ಟೀಮು ಜನರಿಗೆ ಕೇಳುವಂತೆ ಮಾತನಾಡ್ತಾ ಇದ್ರು.
ಒಂದು ವಿಷಯ ಗಂಭೀರವಾಗಿ ಜನ ನಿಮ್ಮೆಲ್ಲರಿಗೆ ಹೇಳ್ತಾ ಇದೆ, ನೀವು ಜನರ ಹಣದಲ್ಲಿ ಆಹಾರವನ್ನು ಸೇವಿಸ್ತೀರಿ, ನೀವು ಸವಾರಿ ಮಾಡ್ತಕ್ಕಂಥ ಎಲ್ಲ ವಾಹನಗಳು ದೇವರ ಹಣ, ಸಮಾಜದ ಹಣ, ಸಾರ್ವಜನಿಕ ಹಣ ಎಂದರೆ ಅದು ದೇವರ ಹಣವಿದ್ದಂತೆ. ಅದನ್ನು ನೀವು ಫಲ ಕೊಡುವಂತೆ ಉಪಯೋಗ ಮಾಡಿದರೆ ನಿಮ್ಮ ಪುಣ್ಯ, ಅದನ್ನು ರಿವರ್ಸ್ ಆಗಿ ಉಪಯೋಗ ಮಾಡಿದರೆ ಪಾಪ ಅಂತೂ ಖಚಿತ. ಹಾಗಾಗಿ ಏನು ವಿಧಾನಸಭೆ ಅಧಿವೇಶನ ನಡೀತಾ ಇದೆ, ಜನರಿಗಾಗಿ, ಜನರಿಗೋಸ್ಕರ. ಶಿಕ್ಷಣ ವ್ಯವಸ್ಥೆ, ಸರ್ಕಾರದ ಶಿಕ್ಷಣ ವ್ಯವಸ್ಥೆ ಬಹುತೇಕ ಹಾಳಾಗಿದೆ ಅಂತ ಜನ ಶಾಪ ಹಾಕ್ತಿದ್ದೆ ಇದ್ದಾರೆ. ಏನ್ ಮಾಡ್ತೀರಿ ನೀವು? ಯಾರಾದರೂ ಮಾತಾಡ್ತಾ ಇದ್ದೀರಾ ಅಲ್ಲಿ ಅಂತ ಕೇಳ್ತಾರೆ ಜನ. ಸರ್ಕಾರಿ ಶಾಲೆಗಳ ಬಗ್ಗೆ ಯಾರಾದರೂ ಮಾತಾಡ್ತಾರೆ? ಇಲ್ಲ. ಅಲ್ಲೇ ವಿರೋಧ ಪಕ್ಷ ಇದೆ. ಯಾವುದಾದ್ರೂ ಸರ್ಕಾರಿ ಶಾಲೆಗೆ ಸರ್ಪ್ರೈಸ್ ವಿಸಿಟ್ ಮಾಡಿ ನೋಡಿದಿರಾ? ಇಲ್ಲ. ಕನಿಷ್ಠ ಆಡಳಿತ ಪಕ್ಷದವ್ರು ನೋಡಿದಿರ? ಯಾರೂ ನೋಡೋದಿಲ್ಲ. ಯಾವಾಗ ಶಿಕ್ಷಣ, ಆರೋಗ್ಯ, ಸ್ವಚ್ಛತೆ ಹಾಳಾಗ್ತಾ ಇದೆ, ಆ ರಾಜ್ಯ ಸತ್ಯನಾಶ ಆಗ್ತದೆ ಅಂತಕ್ಕಂಥ ಮಾತು ಕೂಡ ಜನ ಮಾತಾಡ್ತಾ ಇದ್ದಾರೆ. ನೋಡಿ, ಜನರನ್ನು ಬಡವರನ್ನಾಗಿ ಮಾಡಿ ನೀವು ಕೊಡಗಾಯಿ ದಾನಿಗಳಾಗಿ ಅವರ ಹಣದಲ್ಲಿ ಅವರಿಗೆ ಕೊಡ್ತಕ್ಕಂಥ ಒಂದು ಏನು ಕೆಲಸ ಇದೆ, ಅದನ್ನು ನಿಲ್ಲಿಸಬೇಕು, ಪ್ರಾಪರಾಗಿ ಕೆಲಸ ಮಾಡಬೇಕು ಅಂತಕ್ಕಂಥ ಮಾತು ಜನ ಹೇಳ್ತಾ ಇದ್ದಾರೆ. ಇನ್ನು ಮುಂದಾದರೂ ಜನರಿಗಾಗಿ ಅಧಿವೇಶನದಲ್ಲಿ ಮಾತಾಡ್ತೀರಿ ಮತ್ತು ಅದರ ಒಂದು ಗೌರವವನ್ನು ಕಾಪಾಡ್ಕೊಳ್ತೀರಿ ಅಂತಕ್ಕಂಥ ವಿನಂತಿಯನ್ನ ಈ ರಾಜ್ಯದ ಜನ ನಿಮಗೆ ಮಾಡ್ತಾ ಇದ್ದಾರೆ. ಅದರೊಂದಿಗೆ ಜನರಾಡುವ ಮಾತು ಇದು ನಮ್ಮಿಂದಲ್ಲ, ಜನರಿಂದ. 34ನೇ ಸಂಚಿಕೆ ವಿರಾಮ ಕೊಡುತ್ತೇನೆ. ನಮಸ್ಕಾರ.